ವಂಶಜರು ನಾವಿದೇವಿ, ಹೇಡಿಗಳಲ್ಲ. ಕಲ್ಲಿಗೆ ಎಸ್ಬೇಕು, ಕಲ್ಲಿಗೆ. ನಮ್ಮ ಪಾತ್ರ ಏನು? ಹೀಗೇನಾ? 20 ಕೋಟಿ ಮುಸ್ಲಿಮರು, 5 ಕೋಟಿ ಕ್ರಿಶ್ಚಿಯನ್ರು, ನಾವು 100 ಕೋಟಿ ಇದೀವಲ್ರಿ. 100 ಕೋಟಿ ಎಲ್ಲಿದ್ದಾರೆ ಅಂತ ನಮ್ಗೆ ಗೊತ್ತಿಲ್ಲ, ಗೊತ್ತಾಗ್ತಾ ಇಲ್ಲ. ಲಿಂಗಾಯತರು ಕಾಣಿಸ್ತಾ ಇದ್ದಾರೆ, ಬ್ರಾಹ್ಮಣರು ಕಾಣಿಸ್ತಾ ಇದ್ದಾರೆ, ನಾಯಕರು ಕಾಣಿಸ್ತಾ ಇದ್ದಾರೆ, ಒಕ್ಕಲಿಗರು ಕಾಣಿಸ್ತಾ ಇದ್ದಾರೆ, ಹರಿಜನರು ಕಾಣಿಸ್ತಾ ಇದ್ದಾರೆ, ಆದ್ರೆ 100 ಕೋಟಿ ಹಿಂದೂಗಳು ಕಾಣಿಸ್ತಾ ಇಲ್ಲ. ಕಾಣಿಸ್ಬೇಕು, ಜಾಗೃತಿ ಮೂಡಿಸ್ಬೇಕು, ಒಗ್ಗಟ್ಟಾಗಬೇಕು, ಅವರಿಗೆ ದಾರಿ ತೋರಿಸ್ಬೇಕು ಅಂತನ್ನುವಂತ ಹಿನ್ನೆಲೆಯಲ್ಲೇ ರಘು ಅವರು ಇವತ್ತಿನ ಈ ಧರ್ಮ ಸಭೆ ರ್ಯಾಲಿಯಲ್ಲಿ ಇಟ್ಟಿದ್ದಾರೆ ಅಂತ ಒಂದು ನೆನಪಿಟ್ಕೊಳ್ಳಿ. ಸೊ ನಮ್ಮಲ್ಲಿ ಸಾಯೋದು ನಿಶ್ಚಿತ, ಹುಟ್ಟಿದೇವಿ, ಸಾಯೋದು ನಿಶ್ಚಿತ. ಈ ಹುಟ್ಟು ಸಾವಿನ ಮಧ್ಯದಲ್ಲಿ ಬದುಕೇನಿದೆ, ಇದಕ್ಕೆ ತಾಕತ್, ಇದಕ್ಕೆ ಶಕ್ತಿ, ಇದಕ್ಕೆ ಸಾಮರ್ಥ್ಯ, ಇದಕ್ಕೆ ಸ್ವಾಭಿಮಾನ, ಇದಕ್ಕೆ ದೇಶಾಭಿಮಾನ ತುಂಬಬೇಕು ಅಂತಾನೆ ಇವತ್ತಿನ ಈ ಧರ್ಮ ಸಭೆ. ಛತ್ರಪತಿ ಶಿವಾಜಿ ಹುಟ್ಟಿದಂತ ಸಮಯದಲ್ಲಿ ನಾಲ್ಕೂ ದಿಕ್ಕಿನಲ್ಲಿ ಮುಸ್ಲಿಮರ ಆಡಳಿತ, ಕ್ರೌರ್ಯ, ಅತ್ಯಾಚಾರ, ಹಿಂದೂಗಳು ಬದುಕೋದು ಕಷ್ಟ ಅನ್ನುವಂತಹ ಸಂದರ್ಭದಲ್ಲಿ ಛತ್ರಪತಿ ಶಿವಾಜಿ ಹುಟ್ಟುತ್ತಾನೆ. ಅವನ ತಾಯಿ ಮಹಾತಾಯಿ ಅವನಿಗೆ ಆನಂದವಾಗಿ ಇರೋ ನೀನು ಅಂತ ಹೇಳಿ ಬೆಳೆಸಲಿಲ್ಲ. ದೇವಸ್ಥಾನ ಬಿದ್ದಿದೆ. 8 ವಯಸ್ಸಿನ ಶಿವಾಜಿಗೆ ಊರೊಳಗೆ ವಾಕಿಂಗ್ ಕರ್ಕೊಂಡು ಹೋಗಿ ತೋರಿಸ್ತಾಳೆ, ದೇವಸ್ಥಾನ ಬಿದ್ದಿದೆ ನೋಡಪ್ಪ ಶಿವಾಜಿ, ಗಂಟೆ ಇಲ್ಲ, ಪೂಜೆ ಇಲ್ಲ, ಮೂರ್ತಿ ಇಲ್ಲ, ಹೂವಿಲ್ಲ, ಅಭಿಷೇಕ ಇಲ್ಲ, ಅಮ್ಮ ಯಾಕೆ ಅಂತ ಕೇಳ್ತಾನ ಅವನು ಪುಟ್ಟ ಬಾಲಕ ಶಿವಾಜಿ ಕೇಳ್ತಾನೆ, ಯಾಕೆ ಅಂದ್ರೆ ಇದನ್ನು ಒಡೆದು ಹಾಕಿದ್ದಾರೆ, ಮುಸ್ಲಿಮರ ಒಡೆದು ಹಾಕಿದ್ದಾರೆ, ಪೂಜೆ ಮಾಡೋಂಗಿಲ್ಲ, ಅದಕ್ಕೆ ನೀನು ಮತ್ತೆ ಈ ದೇವಸ್ಥಾನವನ್ನ ಕಟ್ಟಬೇಕು, ಮತ್ತೆ ಮಂತ್ರ ನಿನಾದ, ಮತ್ತೆ ಪೂಜೆಯ ಗಂಟೆಯ ನಿನಾದ ಕೇಳಿಸುವ ಹಾಗೆ ಮಾಡಬೇಕು, ನೀನು ನೀನು ಅಂತ ಹೇಳಿದ್ಲು. ಪಕ್ಕದ ಮನೆಯವನು ಅವನಂತ ಹೇಳಲಿಲ್ಲ, ಅಥವಾ ಶ್ರೀರಾಮ್ ಸೇನೆ ರಘು ಅವ್ರು ಮಾಡ್ತಾರಂತ ಹೇಳಲಿಲ್ಲ, ನೀನು ಜೀಜಾ ಮಾತಾ ಆ ತಾಯಿ ಆ ಶಿವಾಜಿ ಹೇಳ್ತಾ ಇದ್ದಾಳೆ, ನೋಡಲ್ಲಿ ಕೋಟೆ ಮೇಲೆ ಹಸಿರು ಬಾವುಟ ಹಾರಾಡ್ತಾ ಇದೆ, ಅದು ನಮ್ಮ ಕೋಟೆ, ನೀನು ಹೋಗಿ ಗೆದ್ದು ಅಲ್ಲಿ ಕೇಸರಿ ಬಾವುಟ ಹಾರಿಸೋದು ನಿನ್ನ ಕೆಲಸ ಅಂತ ಶಿವಾಜಿಗೆ ಆ ಪುಟ್ಟ ಮಗುವಿನಿಗೆ ದೇಶಭಕ್ತಿಯ ಅಮೃತವನ್ನು ಕುಡಿಸಿದಂತಹ ಮಹಾ ತಾಯಿ ಇದ್ದ ಪರಿಣಾಮದಿಂದ ಛತ್ರಪತಿ ಶಿವಾಜಿ ಕೈಯಲ್ಲಿ ಖಡ್ಗ ಇರಲಿಲ್ಲ, ಕುದುರೆ ಇರಲಿಲ್ಲ, ಸೈನ್ಯ ಇಲ್ಲ, ದುಡ್ಡಿಲ್ಲ, ಎಲ್ಲವೂ ಸಂಗ್ರಹ ಮಾಡಿ 400 ಕೋಟೆಯನ್ನು ಗೆದ್ದು ಆ ಮಹಾ ತಾಯಿಯ ಆಶೀರ್ವಾದದಿಂದ ಹಿಂದುವಿ ಸ್ವರಾಜ್ಯವನ್ನು ಸ್ಥಾಪನೆ ಮಾಡಿದಂತಹ ಛತ್ರಪತಿ ಶಿವಾಜಿಯ ವಂಶಜರು ನಾವಿದೇವಿ, ಹೇಡಿಗಳಲ್ಲ. ನಮ್ಮಲ್ಲಿ ರಕ್ತ ಹಸಿರು ರಕ್ತ ಅಲ್ಲ, ಕೆಂಪು ರಕ್ತ ಹರಿತಾ ಇದೆ. ಶಿವಾಜಿಯ ರಕ್ತ ಹರಿತಾ ಇದೆ, ಸಂಗೊಳ್ಳಿ ರಾಯಣ್ಣನ ರಕ್ತ ಹರಿತಾ ಇದೆ, ಕೆಂಪೇಗೌಡರ ರಕ್ತ ಹರಿತಾ ಇದೆ, ಅಂಬೇಡ್ಕರ್ ರಕ್ತ ಹರಿತಾ ಇದೆ, ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ ರಕ್ತ ಹರಿತಾ ಇದೆ. ನಾವು ಹೇಡಿಗಳಲ್ಲ. ವಕ್ಫ್ ಬೋರ್ಡ್, ವಕ್ಫ್ ಬೋರ್ಡ್, ವಕ್ಫ್ ಬೋರ್ಡ್ ಅಂತ ಹೇಳಿ ಒಕ್ಕರಿಸ್ತಾ ಇದೆಯಲ್ಲ, ಎಂಥ ಭಯಾನಕರಿ. ಜಮೀರ್ ಒಬ್ಬ ರಾಕ್ಷಸ, ಒಬ್ಬ ದೇಶದ್ರೋಹಿ. ನಾನು ಬರೇ ಅವರನ್ನು ಮಂತ್ರಿಯಿಂದ ತೆಗೀರಿ ಅಂತ ಹೇಳೋದಿಲ್ಲ, ಗಲ್ಲಿಗೆ ಗಲ್ಲಿಗೆ ಇಡೀ ರಾಜ್ಯದಲ್ಲಿ ಪ್ರವಾಸ ಮಾಡಿ ಮಂತ್ರಿಗಳ ಮುಖ್ಯಮಂತ್ರಿಗಳ ಆಜ್ಞೆಯನ್ನು ಕೈಯಲ್ಲಿ ಹಿಡ್ಕೊಂಡು DC SP ಪಕ್ಕದಲ್ಲಿ ಕೂಡಿಸ್ಕೊಂಡು ಹೇಳ್ತಾನೆ, ಏ ವಕ್ಫ ಹೈ, ಏ ವಕ್ಫ ಹೈ, ಏ ಓ ವಕ್ಫ ಹೈ, ಏ ವಕ್ಫ ಹೈ, ಸಬ್ ವಕ್ಫ ಹೈ. DC ಚಲೋ ಲಿಖ್ ಲೋ, ನೋಟಿಸ್ they ದೋ. ಹೊರಟರ್ರಿ. ಇಡೀ ರಾಜ್ಯ ತುಂಬ ಪ್ರವಾಸ ಮಾಡಿ ರೈತರು ನೋಡ್ಲಿಲ್ಲ, ದೇವಸ್ಥಾನ ನೋಡ್ಲಿಲ್ಲ, ಗರಡಿ ಮನೆ ನೋಡ್ಲಿಲ್ಲ, ದಲಿತರು ನೋಡ್ಲಿಲ್ಲ, MLA ನೋಡ್ಲಿಲ್ಲ, ಎಲ್ಲರ ಮೇಲೆ ವಕ್ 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 ಅಂತ ಹೊಡೆದ ಬಿಟ್ರು ಸೀಲ್ ಇವರು, ಈ DC ಅವರು. ಹಿಂದೆ ಹಿಂದೆ ಏನಿಲ್ಲ ಹೊಡೆದ್ರೆ. ಎಲ್ಲಿವರೆಗೆ ನರೇಂದ್ರ ಮೋದಿಯವರು ಈ ವಕ್ಫ್ ಬೋರ್ಡಿಗೆ 44 ತಿದ್ದುಪಡಿ ಮಾಡುವುದಿಲ್ವೋ ಅಲ್ಲಿವರೆಗೆ ಇದು ವಕ್ಫ್ ವಕ್ಕರಿಸ್ತಾನೆ ಇರೋದು. ಅದಕ್ಕೆ ನಾನು ನಿಮಗೆ ವಿನಂತಿ ಮಾಡ್ತಾ ಇದ್ದೇನೆ, ರಘು ತರ 65 ಕೇಸ್ ಹಾಕೊಂಡು ನೀವು ಹೋರಾಟ ಮಾಡುವ ಅವಶ್ಯಕತೆ ಇಲ್ಲ. ಮುತಾಲಿಕನ್ ತರ 116 ಕೇಸ್ ಹಾಕೊಂಡು ನೀವು ಹೋರಾಟ ಮಾಡೋ ಅವಶ್ಯಕತೆ ಇಲ್ಲ. ಮನೆ ಒಳಗಡೆ ಕೂತ್ಕೊಂಡು ಇಮೇಲು, ವಾಟ್ಸಪ್ಪು, ಫೇಸ್ಬುಕ್ಕು ಅಥವಾ ಒಂದು ಕಾರ್ಡ್, ಪೋಸ್ಟ್ ಕಾರ್ಡ್ ಮೂಲಕ ಮೋದಿಯವರಿಗೆ ಪತ್ರ ಬರಿಬೇಕು, ಮೋದಿಯವರಿಗೆ ಸಂದೇಶ ಕಳಿಸ್ಬೇಕು. ಅವ್ರು ಹೇಳ್ಬೇಕು, ವಕ್ಫ್ ಬೋರ್ಡ್ ಅನ್ನುವಂಥ ಅತ್ಯಂತ ಡೇಂಜರಸ್ ಈ ಬೋರ್ಡವನ್ನ ಬರೇ ತಿದ್ದುಪಡಿ ಮಾಡಿದ್ರೆ ಆಗುವುದಿಲ್ಲ, ಸಂಪೂರ್ಣ ರದ್ದು ಮಾಡಬೇಕು. ಪತ್ರ ಬರೀರಿ, ಪತ್ರ ಬರೀರಿ ಸಾಕು. ಆ ಪ್ರಧಾನ ಮಂತ್ರಿಯ ಮನೆ ಮುಂದೆ ಹಿಂಗ್ ರಾಶಿ ಪತ್ರ ಬಿದ್ದು ಬಿಡಬೇಕು. ಅವಾಗ ಓಹೋ ಕುಚ್ ತೋ ಹೈ ಕರ್ನಾ ಪಡೇಗಾ ಅಂತ ಹೇಳಿ ವಕ್ಫ್ ಬೋರ್ಡ್ ರದ್ದು ಮಾಡ್ತಾರೆ. ನಮ್ಮ ಧ್ವನಿ ಹೋಗ್ಬೇಕು, ನಮ್ಮ ಸಪೋರ್ಟ್ ಹೋಗ್ಬೇಕು. ಸೊ ಬರೀ ಯಾರೋ ಯಾವುದೋ ರಾಜಕೀಯ ಪಕ್ಷದವ್ರು ಮಾಡಿದರೆ ಆಗೋದಿಲ್ಲ. ಪ್ರತಿಯೊಬ್ಬ ನಾಗರಿಕ ನಾವು ಈ ಭೂಮಿಯಲ್ಲಿ ಹುಟ್ಟಿದೇವೆ, ಇದನ್ನು ಉಳಿಸಬೇಕು ಅಂತಂದ್ರೆ ನಾವು ಪತ್ರದ ಮೂಲಕ ಆದರೂ ಸಪೋರ್ಟ್, ಪತ್ರದ ನಾವು ಪತ್ರದ ಮೂಲಕ ಆದರೂ ಸಪೋರ್ಟ್, ಪತ್ರದ.